Hello my dear YouTube family, welcome back to Neetha tarot reading. ಇವತ್ತು ನಾನು ಯಾರ ಬಗ್ಗೆ, ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇರ್ತೀರಲ್ಲ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಆ ವ್ಯಕ್ತಿ ಯಾರಾದರೂ ಆಗಿರಬಹುದು. ಆ ವ್ಯಕ್ತಿಯ ಹೆಸರನ್ನ ಮನಸ್ಸಿನಲ್ಲಿ ಮೂರು ಬಾರಿ ಹೇಳ್ಕೊಂಡು ಈ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕಮೆಂಟ್ಸ್ಗಳಲ್ಲಿ ಮತ್ತು ಫಾಲೋ ಮಾಡೋದ್ರಲ್ಲಿ ನನ್ನನ್ನು ಸಪೋರ್ಟ್ ಮಾಡ್ತಾ ಇದ್ದೀರಿ. ಕಮೋ ಕಮೆಂಟ್ಸ್ಗಳಿಗೆ ಎಲ್ಲರಿಗೂ ರಿಪ್ಲೈ ಕೊಡೋಕ್ಕಾಗದೇ ಇದ್ರೂ ನಿಮ್ಮ ಸಪೋರ್ಟ್ಗೆ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹಗಲು ರಾತ್ರಿ ಅವ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದಾರೆ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಸಪೋಸ್ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರ್ಬೋದು, ಲೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರ್ಬೋದು, ಏನೇ ಇರ್ಬೋದು, ಅವರಿಂದ ಏನು ರಿಪ್ಲೈ ಬರ್ತಾ ಇಲ್ಲ, ಅವ್ರಿಗೆ ಅವರ ಮನಸ್ಥಿತಿ ನನ್ನ ವಿಚಾರದಲ್ಲಿ ಹೇಗಿದೆ, ಅವರು ಕೂಡ ನನ್ನ ಹಾಗೇನೆ ಮಿಸ್ ಮಾಡ್ಕೊಳ್ತಾ ಇದ್ದಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ, ಅಥವಾ ಈ ವಿಡಿಯೋನ ಪಾಸ್ ಮಾಡಿ ನಿಮ್ಮ ಪರ್ಸನ್ ಫೋಟೋನಾದರೂ ನೋಡ್ತಾ ನೀವು ಈ ವಿಡಿಯೋನ ನೋಡ್ಬೋದು. ಸೊ ನಿಮ್ಮ ಪರ್ಸನ್ ಹೆಸರನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆ ವ್ಯಕ್ತಿ ಕೂಡ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರ? ಆ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ರೀತಿ ಮನಸ್ಥಿತಿ ಇದೆ? ಆ್ಯಕ್ಚುಲಾಗಿ ಇಲ್ಲಿ ಏನಾಗಿದೆ, ಆ ವ್ಯಕ್ತಿ ಆ ವ್ಯಕ್ತಿಯ ತಲೆಯಲ್ಲಿ ಇತ್ತೀಚೆಗೆ ನಿಮ್ಮ ಬಗ್ಗೆ ಒಳ್ಳೊಳ್ಳೆ ಯೋಚನೆಗಳಿದೆ. ನಿಮ್ಮ ಜೊತೆ ಕಾಲ ಕಳೆದಂಥದ್ದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಹೊಸದಾಗಿ ಲೈ ಹೊಸದಾಗಿ ನಿಮ್ಮ ಹತ್ರ ಮಾತಾಡೋದು ಮಾತಾಡಬೇಕು ಅನ್ನೋದಾಗಿರ್ಬೋದು, ಅಥವಾ ಏನೇ ಇರಬಹುದು, ಅದನ್ನು ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಅವ್ರ ಮನಸ್ಸಿನಲ್ಲೇ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ, ಇದು ಆಗೋದಿಲ್ಲ, ಇದು ನನ್ನ ಕೈಯಲ್ಲಿ ಆಗೋದಿಲ್ಲ, ತುಂಬ ಕಷ್ಟ ಇದೆ, ಇದನ್ನು ಮುಂದುವರಿಸೋದು ತುಂಬ ಕಷ್ಟ ಇದೆ. ಒಂದಷ್ಟು ಮನೆಯವರ ಒತ್ತಾಯಕ್ಕಾಗಿರಬಹುದು, ಏನೇ ಇರಬಹುದು, ಅವರ ಚಿಂತೆನ ಅವರು ಮುಚ್ಚಿಟ್ಟು ನಿಮ್ಮ ಜೊತೆಗೆ ಜಗಳ ಆಡಿಕೊಂಡು ದೂರ ಆಗಿರೋದಾಗಿರ್ಬೋದು, ಏನೇ ಇರ್ಬೋದು, ಅವರು ಅವರು ಕೂಡ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಅವ್ರ ಕೈಯಲ್ಲಿ ಈ ಸಂಬಂಧನ ಮುಂದುವರಿಸೋದಕ್ಕಾಗ್ತಾ ಇಲ್ಲ. ಇಲ್ಲಿ ನಿಮ್ಮ ವಿಚಾರಕ್ಕೆ ಬಂದ ಬಂದರೆ ತುಂಬಾ ಅವ್ರಿಗೆ ಗೊತ್ತಿದೆ ನೀವೇನು, ನೀವು ಹೇಗೆ, ನೀವು ಎಷ್ಟು ಅವ್ರನ್ನ ಮಿಸ್ ಮಾಡ್ಕೊಳ್ತಿದ್ದೀರಿ, ಇದೆಲ್ಲ ವಿಚಾರನೂ ಗೊತ್ತಿದೆ. ಬಟ್ ಆದರೆ ಅವರ ಮನೆಯವರ ವಿಚಾರಕ್ಕಾಗಿರ್ಬೋದು ಮಣೆದು ಅವರು ಎಲ್ಲ ಮನಸ್ಸಿನ ಚಿಂತೆ ಆಗಿರ್ಬೋದು, ಯೋಚನೆ ಆಗಿರಬಹುದು, ನೀವು ಮಾತಾಡ್ತಾ ಇರೋದಾಗಿರ್ಬೋದು, ನಿಮ್ಮ ಅವರ ಫ್ಯಾಮಿಲಿ ವಿಚಾರವಾಗಿರ್ಬೋದು, ಎಲ್ಲ ಅವರು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದಾರೆ ಅಂತಲೇ ತೋರಿಸುತ್ತೆ ಇಲ್ಲಿ. ಸೊ ಇಲ್ಲಿ ಎಂಪ್ರೆಸ್ ಬಂದಿರೋದ್ರಿಂದ ಅವರು ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವ ಸಾಧ್ಯತೆನೇ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ಮಾಡುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಈ ಸಂಬಂಧದ ಬಗ್ಗೆ ಅವರು ಒಂದು ಸರಿಯಾದ ನಿರ್ಧಾರನ ತಗೊಳ್ತಾರೆ ಮುಂದೊಂದು ದಿನ ಅನ್ನೋದು ಗೊತ್ತಿದೆ. ಸೊ ಇಲ್ಲಿ ಏನು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಏರ್ ಮತ್ತು ಫೈರ್ ಎಲಿಮೆಂಟ್ ಬಂದಿರೋದ್ರಿಂದ ಎರಡು ಥರ ಮನಸ್ಸು ಕೂಡ ಅವ್ರಿಗಿದೆ. ಇದನ್ನು ನಡ್ಸ್ಕೊಂಡು ಹೋಗ್ಲಾ, ಇದು ಮುಂದುವರ್ಸ್ಲಾ, ಇದು ಮುಂದುವರ್ಸೋದು ಬೇಡವಾ, ಇದೇ ಯೋಚನೆಗಳು ಅವರು ತುಂಬಾ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗಲೂ ಕೂಡ ಅವ್ರಿಗೆ ನಿಮ್ಮ ನೆನಪೇ ಇಲ್ಲ ಅಂತಲ್ಲ, ನಿಮ್ಮ ಬಗ್ಗೆ ಅವ್ರು ಏನೇ ಮಾತಾಡಿರ್ಬೋದು, ಏನೇ ಜಗಳ ಆಡಿರ್ಬೋದು, ಬಟ್ ಆದರೆ ನಿಮ್ಮ ಬಗ್ಗೆ ಇತ್ತೀಚೆಗೆ ಈ ಎರಡು ತಿಂಗಳಿಂದ ಅವರು ಅವರ ಮನಸ್ಸಿನಲ್ಲಿ ಒಂದಷ್ಟು ನಿಮ್ಮ ಬಗ್ಗೆ ಕಳೆದಿರೋ ಒಳ್ಳೆ ಕ್ಷಣಗಳನ್ನ ಮೆಲ್ಕು ಹಾಕೋದಾಗಿರ್ಬೋದು, ಒಳ್ಳೆ ದಿನಗಳನ್ನ ಮೆನ್ ಮೆಲ್ಕು ಹಾಕೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ ಅವರು. ಬಟ್ ಆದ್ರೂ ಒಂದಷ್ಟು ಅವರು ಅವರ ವೈಯಕ್ತಿಕ ವಿಚಾರದಿಂದ ಕಟ್ಟಾಕ್ದಾಗ ಆಗಿದೆ. ಆದರೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇಲ್ಲ ಅವರು, ಏನೇ ಇರಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ಅವರು ಒಂದು ಏನು ನಿಮಗೆ ಅವರು ಇಷ್ಟು ದಿನ ಮಾತಾಡದೆ ಅಥವಾ ಏನೇ ಅವರ ಮನಸ್ಸಿನ ಭಾವನೆ ಮುಚ್ಚಿಟ್ಟಿದ ಮುಚ್ಚಿಟ್ಟಿದ್ದಾಗಿರ್ಬೋದು, ಅಥವಾ ನಿಮ್ಮ ನಡುವೆ ಜಗಳಗಳಾಗಿರ್ಬೋದು, ಏನೇ ಇರ್ಬೋದು, ಅದು ಅಂತ್ಯ ಕಾಣುವ ಕೊನೆಯ ತಿಂಗಳುಗಳು ಅಥವಾ ಕೊನೆಯ ದಿನಗಳಲ್ಲೇ ಇದೆ ಅಂತ ಹೇಳ್ಬೋದು. ಸೊ ಇದರಿಂದ ಸರಿಯಾದ ನಿರ್ಧಾರಗಳನ್ನ ಅವರು ತಗೊಳ್ತಾರೆ ಅಂತ. ಸೊ ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಿರುತ್ತೆ ನಾನು ನೋಡ್ತೀನಿ. ಎಸ್, ಅವ್ರು ಏನೇ ಇರಲಿ, ಈಗ ಅವರು ನಿಮ್ಮ ನೀವು ಬೇಡ ಅಂತ ಆಗಿರ್ಬೋದು, ಅಥವಾ ನಿಮ್ಮ ಸಂಬಂಧಗಳು ಬೇಡ ಅಂತ ಆಗಿರ್ಬೋದು, ನಿಮ್ಮಿಂದ ದೂರ ಇರ್ಬೋದು. ಬಟ್ ಆದರೆ ಅವರ ನೆಕ್ಸ್ಟ್ ಆ್ಯಕ್ಷನ್ ಅವರು ಸರಿಯಾದ ನಿರ್ಧಾರ ತಗೊಂಡು ಮತ್ತೆ ನಿಮ್ಮ ಹತ್ರ ಬರುವ ಸಾಧ್ಯತೆ ಹೆಚ್ಚಿದೆ ಅಂತಲೇ ತೋರಿಸ್ತಾ ಇದೆ. ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಆದರೆ ಒಂದಷ್ಟು ಮನೆಯ ವೈಯಕ್ತಿಕ ವಿಚಾರದಲ್ಲಿ ಅವರು ಹೆದರ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಕನ್ಫ್ಯೂಷನ್ ಆಗಿದ್ದಾರೆ ಅವರು, ಏನು ಮಾಡಬೇಕು ಅನ್ನುವ ಸರಿಯಾದ ನಿರ್ಧಾರಗಳಿಲ್ಲ ಅವ್ರಿಗೆ ಅಂತಲೇ ತೋರಿಸುತ್ತೆ. ಸೊ ಸೆಕೆಂಡ್ ಕಾರ್ಡ್ ಏನಾದರೂ ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ, ಈ ಸ್ಟೋನ್ ಇರುವ ಕಾರ್ಡ್, ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಪರ್ಸನ್ ಹೆಸರನ್ನು ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ಅಥವಾ ಈ ವಿಡಿಯೋನ ಪಾಸ್ ಮಾಡಿ ಅವ್ರ ಫೋಟೋ ನೋಡ್ತಾ ಈ ಒಂದು ರೀಡಿಂಗ್ನ ನೋಡಿ, ಆಗ ಅವ್ರ ಎನರ್ಜಿನೂ ಕೂಡ ಕನೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೈನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಓಕೆ, ಹ್ಞೂ ಎಸ್, ಅವ್ರಿಗೆ ಈ ಸಂಬಂಧದಿಂದ ಈ ಸಂಬಂಧನ ನಾನು ಬಿಡಬೇಕು, ಬೇಡ, ಈ ಸಂಬಂಧದಿಂದ ನಾನೊಂದಷ್ಟು ಇಂಡಿಪೆಂಡೆಂಟ್ ಆಗಿರಬೇಕು, ನನಗೆ ಈ ಸಂಬಂಧ ಅನ್ನುವ ಕಮಿಟ್ಮೆಂಟ್ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಈ ಸಂಬಂಧನ ಮುಂದುವರ್ಸ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ. ಬಹುಶಃ ಈ ಸಂಬಂಧನ ಕಂಟಿನ್ಯೂ ಮಾಡಿಕೊಂಡ್ರೆ ನನಗೊಂದಷ್ಟು ಖರ್ಚುಗಳಿದೆ ಅಂತನೂ ಇರಬಹುದು ಕೆಲವ್ರ ಲೈಫಲ್ಲಿ, ಅಥವಾ ಜವಾಬ್ದಾರಿಗಳು ಹೆಚ್ಚಾಗುತ್ತೆ ಅನ್ನೋದು ಇರಬಹುದು. ಇನ್ನೊಂದಷ್ಟು ಇನ್ನೊಂದಷ್ಟು ಜನಗಳ ಲೈಫಲ್ಲಿ ಬೇರೆ ಯಾವುದೋ ಒಂದು ಆಸೆಗೆ ಇಷ್ಟ, ಬೇರೆ ಒಂದು ಲೈಫ್ ಸ್ಟೈಲಿಗೆ ಮಾರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಬೇಡ ಈ ಸಂಬಂಧ ಅನ್ನುವ ರೀತಿ. ಇಲ್ಲಿ ನೀವು ಏನಾಗ್ತಾ ಇದೆ, ಹಗಲು ರಾತ್ರಿ ವಿಪರೀತ ಡಿಪ್ರೆಷನ್ಗೆ ಹೋಗ್ತಾ ಇದ್ದೀರಿ, ನಿಮ್ಮ ಬಗ್ಗೆ ನೀವೇ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರು ಕನ್ಫ್ಯೂಷನ್ಗೊಳಗಾಗ್ತಾ ಇದ್ದೀರಿ. ನಿಮ್ಮ ಪರ್ಸನ್ಗೆ ನೀವೇನಾದರೂ ಮಾತಾಡೋಕ್ಕೆ ಅಂತ ಹೋದರೆ ಅಲ್ಲಿ ವಿಪರೀತ ಹಠ ಸಿಟ್ಟು ಜಾಸ್ತಿ ಆಗ್ತಾ ಇದೆ. ಅವರ ಈಗೋ ಇದೆಯಲ್ವಾ, ಅವ್ರ ಈಗೋಯಿಂದ ನೀವು ತುಂಬ ನಿಮಗೆ ತುಂಬಾ ಹರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಕೊರಗ್ತಾ ಇದ್ದೀರಲ್ವ, ನೀವು ನಿಮ್ಮ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ದಲೆ, ನೀವು ನಿಮ್ಮ ಬಗ್ಗೆ ಕೇರ್ ಮಾಡ್ದಲೆ, ನಿದ್ದೆ ಮಾಡ್ದಲೆ, ಆ ಹಳೆ ಚಿಂತೆಗಳನ್ನ ಹಳೆ ಯೋಚನೆಗಳನ್ನ ತಲೆಯಲ್ಲಿಟ್ಕೊಂಡು ಎಲ್ಲೂ ಕೂತ್ರು ಕೂರಕ್ಕಾಗದೆ, ನಿಂತರು ನಿಲ್ಲಕ್ಕಾಗದೆ ನೀವು ಈ ರೀತಿ ಆಗೋಗಿದ್ದೀರಿ. ಸಿ here, ನಿಮಗೆ ನಿಮ್ಮ ಜೊತೆಗಿರೋರು ಬಂದು ಯಾರು ಏನೇ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರು ಕೂಡ ನಿಮಗೆ ಆ ಆ ವ್ಯಕ್ತಿ ವಿಚಾರ ಬಿಟ್ಟು ಬೇರೆ ಯಾವುದೂ ನೆನಪೇ ಆಗ್ತಾ ಇಲ್ಲ. ಹತ್ತು ನಿಮಿಷ ಬೇರೆಯವರೊಟ್ಟಿಗೆ ಕೊರಗೋ ಏನೋ ಈ ವಿಚಾರದಿಂದ ಕೊರಗೋದನ್ನ ನಿಲ್ಲಿಸಿ ಬೇರೆಯವರೊಟ್ಟಿಗೆ ಚೆನ್ನಾಗಿರ್ಬೇಕು, ಚೆನ್ನಾಗಿ ಮಾತಾಡಬೇಕು ಅಂತ ಹೋಗ್ತೀರಿ, ಮತ್ತು ಅದೇನೆ. ಸೊ ಆ ವ್ಯಕ್ತಿ ಒಂದಷ್ಟು ತುಂಬಾನೇ ಶಾರ್ಪ್ ಮೈಂಡ್ ಇರೋರು ಅಂತಾನೆ ತೋರಿಸ್ತಾ ಇದೆ. ಅಂದರೆ ಅವ್ರಿಗೆ ಈ ಸಂಬಂಧದಲ್ಲಿ ಈ ಸಂಬಂಧದಲ್ಲಿ ಒಂದು ಕಮಿಟ್ಮೆಂಟ್ನ ನಾನು ಜವಾಬ್ದಾರಿನ ಹೊರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ. ಇನ್ನು ಕೆಲವು ಸಲ ಅವರು ಕೂಡ ಕನ್ಫ್ಯೂಷನ್ ಆಗ್ತಾರೆ, ಇದನ್ನು ಯಾವ ರೀತಿ ತಗೊಂಡು ಹೋಗಲಿ, ಇದನ್ನ ಮುಂದುವರ್ಸೋದು ಬೇಡ, ಇದಕ್ಕಿಂತ ಬೆಟರ್ ಆಪ್ಷನ್ ಇದೆಯಾ, ಇದಕ್ಕಿಂತ ಬೆಟರ್ ಲೈಫ್ ಇದೆಯಾ ಅನ್ನೋದು ಅವರ ಯೋಚನೆ ಆಗಿರುತ್ತೆ. ಸೊ ನೀವೇನಾದರೂ ಈಗ ತಾಳ್ಮೆಯಿಂದ ನೀವು ವರ್ತನೆ ಮಾಡಿದ್ರೆ ಮತ್ತೆ ಈ ಸಂಬಂಧ ರೀಕನೆಕ್ಟ್ ಆಗುವ ಸಾಧ್ಯತೆ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಅವರಾಗ ಅವರಿಗೆ ನೀವೇ ಪದೇ ಪದೇ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಈ ರೀತಿ ನಿಲ್ಲಿಸಿ.
ಓಕೆ, ಈ ರೀತಿ ಮಾಡೋದ್ರಿಂದ ನೀವು ನಿಮ್ಗೆ ಏನಾಗ್ತಿದೆ ಅಂದರೆ ಅವ್ರು ಅವರ ಸಿಟ್ಟು, ಅವರ ಕೋಪ, ಹಠ ಜಾಸ್ತಿ ಇನ್ನೂ ಹೆಚ್ಚಾಗಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಮತ್ತೆ ಅವರ ಒಟ್ಟಿಗೆ ಮಾತಾಡಬೇಕು ಏನು, ಇಲ್ಲಿ ಕಪ್ಸ್ಗಳು ಜಾಸ್ತಿ ಬಂದಿರೋದ್ರಿಂದ ಅವ್ರಿಗೂ ಕೂಡ ಎಮೋಷನ್ಸ್ ಇದೆ. ಬಟ್ ಆದರೆ ಆ ಎಮೋಷನ್ಸ್ ಈಗ ಈಗ ಈ ಹಿಂದೆ ಇತ್ತು, ಬಟ್ ಪ್ರೆಸೆಂಟಲ್ಲಿ ಆ ಎಮೋಷನ್ಸ್ ಕಾಣಿಸ್ತಾ ಇಲ್ಲ. ಅವರು ಅವ್ರ ಕೆಲಸದ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರಕ್ಕಾಗಿರ್ಬೋದು, ವಿಪರೀತ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಅಂತಲೂ ತೋರಿಸುತ್ತೆ. ನೀವೇನಾದರೂ ಮಾತಾಡಕ್ಕೆ ಹೋದ್ರಿ ಅಂತ ಹೇಳಿದ್ರೆ ನಿಮ್ಮ ನಿಮಗೆ ತುಂಬಾ ಹರ್ಟ್ ಮಾಡ್ತಾರೆ, ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಬ್ಲಾಕ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು, ನೀವು ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಇಲ್ಲಿ ನಿಮ್ಮ ಆರೋಗ್ಯದ ಕಡೆನೂ ಕೂಡ ನೀವು ಗಮನ ಕೊಡ್ತಾ ಇಲ್ಲ. ಅದೇ ಯೋಚನೆ ಮಾಡೋದು, ಅದೇ ಚಿಂತೆ ಮಾಡೋದು, ಕಳೆದಿರೋ ಕ್ಷಣಗಳನ್ನ ನೆನೆಸ್ಕೊಳ್ಳೋದು, ಕಳೆದಿರೋ ದಿನಗಳನ್ನ ನೆನೆಸ್ಕೊಳ್ಳೋದು, ಅಳೋದು, ಕರಿಯೋದು, ಇದೇ ಮಾಡ್ತಾ ಇದ್ದೀರಿ. ಯೋಚನೆ ಮಾಡಿ, ನೀವು ಇವ್ರಿಗೋಸ್ಕರನೇ ಈ ಪ್ರಪಂಚಕ್ಕೆ ಬಂದಿದ್ದೀರಾ? ಇದೊಂದು ಪಾರ್ಟ್ ಅಷ್ಟೇ. ನೀವು ಅದನ್ನೇ ಲೈಫ್ ಅಂದ್ಕೊಂಡ್ರೆ ಅಲ್ಲ, ಲೈಫ್ ತುಂಬಾನೇ ಇದೆ. ಲೈಫ್ ತುಂಬಾನೇ ಬೇರೆ ಬೇರೆ ವಿಚಾರವಾಗಿ ಲೈಫು ನಾವು ನಡೆಸ್ಕೊಂಡು ಹೋಗಬೇಕು. ಅದಲ್ಲದೆ ಬರೀ ಇದೇ ಒಂದು ವಿಚಾರಕ್ಕಲ್ಲ ಅಲ್ಲ, ನಿಮ್ ನಿಮಗೆ ನಿಮ್ಮದೇ ಆದಂಥ ವೈಯಕ್ತಿಕ ವಿಚಾರ ಇದೆ. ಅವ್ರಿಗೆ ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಅವರ ಅವ್ರ ಬಗ್ಗೆ ಅವ್ರು ಕೇರ್ ಮಾಡ್ಕೊಳ್ತಾರೆ, ಅವ್ರ ಮನೆಯವರ ಬಗ್ಗೆ ಕೇರ್ ಮಾಡ್ಕೊಳ್ತಾರೆ, ಅವರ ಹಣಕಾಸಿನ ವಿಚಾರವಾಗಿ ಕೇರ್ ಮಾಡ್ಕೊಳ್ತಾರೆ, ಅವ್ರ ಕೆಲಸದ ವಿಚಾರವಾಗಿ ಕೇರ್ ಮಾಡ್ತಾರೆ. ನಿಮ್ಮ ಥರ ಅವರು ಡಿಪ್ರೆಷನ್ಗೆ ಒಳಗಾಗಿಲ್ಲ. ಈ ಸಂಬಂಧ ಅಂತ ಬಂದಾಗ ಒಂದಷ್ಟು ಕನ್ಫ್ಯೂಷನ್ ಆಗ್ತಾರಷ್ಟೇ. ನಿಮ್ಮ ಹಾಗೆ ಅವರು ಕೊರಗ್ತಾ ಕೂತ್ಕೊಂಡು ಎಲ್ಲಾನು ಕೂಡ ಪಾಸ್, ಲೈಫ್ನ ಪಾಸ್ ಮಾಡ್ಕೊಂಡು ಕೂತಿಲ್ಲ. ನೀವು ಲೈಫ್ನೇ ಪಾಸ್ ಮಾಡಿದ್ದೀರಿ. ಸೊ ಈ ವ್ಯಕ್ತಿಗೆ ನೀವು ಪದೇ ಪದೇ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ನಿಲ್ಲಿಸಿ. ನೀವು ಅವ್ರ ಮುಂದೆ ತುಂಬ ಚೆನ್ನಾಗಿದ್ರೆ ಆ ವ್ಯಕ್ತಿ ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವ ಸಾಧ್ಯತೆ ಹೆಚ್ಚಿದೆ. ಎಸ್, ಇಲ್ಲಿ ಅಗೇನ್ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ವ್ಯಕ್ತಿ ಬರೋದು ನಿಧಾನ ಆದ್ರೂ ವ್ಯಕ್ತಿ ಬರುವ ಮನಸ್ಸಿನ ವ್ಯಕ್ತಿ ಬರಬೇಕು ಅನ್ನುವ ಮನಸ್ಥಿತಿಗೆ ತಲುಪ್ತಾರೆ ಅನ್ನೋದು ತೋರಿಸಿದೆ. ಇಲ್ಲಿ ಫೋರ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಮತ್ತೆ ಒಂದಷ್ಟು ಸೆಲೆಬ್ರೇಷನ್ಸ್ ಇದೆ, ಮತ್ತೆ ನೀವು ಹೊರಗಡೆ ಓಡಾಡೋದು, ಸುತ್ತಾಡೋದು, ಈ ರೀತಿ ಎಲ್ಲ ನಡೆಯುತ್ತೆ ಅಂತಾನೆ ಇದೆ. ಸೊ ಇದು ಯಾರೆಲ್ಲ ಸೆಕೆಂಡ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಆ ವ್ಯಕ್ತಿ ಅವರ ಕೆಲಸದ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮಷ್ಟು ಅವರು ಕುತ್ಕೊಂಡು ಕೊರಗ್ತಾ ಇಲ್ಲ ಅನ್ನೋದೇ ತೋರಿಸ್ತಾ ಇದೆ. ಆ ವ್ಯಕ್ತಿ ಯೋಚನೆ ಮಾಡೋ ಮಾಡೋದು ಅನ್ನೋದಕ್ಕಿಂತ ಆ ವ್ಯಕ್ತಿ ಒಂದಷ್ಟು ಕನ್ಫ್ಯೂಷನ್ ಒಳಗಾಗ್ತಾರೆ ಈ ಸಂಬಂಧದ ವಿಚಾರದಲ್ಲಿ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಮಸ್ಟ್ ಮತ್ತಷ್ಟು ವಿಚಾರದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ.